Everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಫ್ಲಾಟ್ ಲೋಡ್ ಸ್ಟಿಚ್ಚು ಮತ್ತು ಎಂಬೋಸ್ಡ್ ಲೋಡ್ ಸ್ಟಿಚ್ಗೆ ಇರುವಂಥ ವ್ಯತ್ಯಾಸ ಏನು ಮತ್ತು ಎರಡು ಒಂದೇ ವಿಡಿಯೋದಲ್ಲಿ ಕಲಿಬೋದು. ಮತ್ತು ಒಬ್ಬರು ವೀವರ್ಸ್ ಕೇಳಿದರು ಪೈಪಿಂಗ್ ಥ್ರೆಡ್ ಅಂದರೆ ಯಾವುದು ಅಂತೇಳಿ. ಈ ಎಲ್ಲದರ ಬಗ್ಗೆನೂ ಈ ವಿಡಿಯೋದಲ್ಲಿ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ ಮತ್ತು ಅದು ಯಾವ ರೀತಿ ಇದೆ ಥ್ರೆಡ್ ಅಂತೆಲ್ಲ ತೋರಿಸ್ಕೊಡ್ತಾ ಹೋಗ್ತೀನಿ. ಕೊನೆವರೆಗೂ ವಿಡಿಯೋನ ನೋಡಿ ಅಂತ ಹೇಳ್ತಾ, ಹಾಗಿದ್ರೆ ಈ ವಿಡಿಯೋನ ಈಗ ಶುರು ಮಾಡೋಣ ಅಲ್ಲ. ಇವೆರಡು ಡಿಸೈನಿಂದ ಎಷ್ಟು ಉಪಯೋಗ ಇದೆ ಮತ್ತು ಎಷ್ಟೆಲ್ಲ ಸಂಪಾದನೆ ಮಾಡ್ಬೋದು ಅಂತಲೂ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಿದ್ರೆ ಈಗ ಲೋಡ್ ಸ್ಟಿಚ್ಚು ಯಾವ ರೀತಿ, ಅದಕ್ಕೂ ಇದಕ್ಕೂ ಇರುವಂಥ ವ್ಯತ್ಯಾಸ ಏನು ಅಂತ ತಿಳ್ಕೊಳ್ಳೋಣ. ಫಸ್ಟು ಫ್ಲಾಟ್ ಲೋಡ್ ಸ್ಟಿಚ್ ಅಂದರೆ ನಾನು ಈಗಾಗಲೇ ಹೇಳ್ದಂಗೆ ಅದು ಫ್ಲಾಟ್ ಆಗಿರುತ್ತೆ. ಎಂಬೋಸ್ಡ್ ಅಂತಂದರೆ ನಮಗೆ ಅದು ಒಂಥರ ಎತ್ತರವಾಗಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆದರೆ ಫ್ಲಾಟ್ ಲೋಡ್ ಸ್ಟಿಚ್ಚು ಬೇಕು, ಈ ಸ್ಟಿಚ್ಚು ಬೇಕು, ಎರಡೂ ಸ್ಟಿಚ್ಚು ನಮಗೆ ಡಿಸೈನ್ ಮಾಡುವಾಗ ಹೆಲ್ಪ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಈಗ ನಾನು ಎಂಬೋಸ್ಡ್ ಫ್ಲಾಟ್ ಲೋಡ್ ಸ್ಟಿಚ್ಚನ್ನು ಫಸ್ಟು ತೋರಿಸ್ತೀನಿ, ಬೇಗ ಬೇಗನೆ ತೋರಿಸ್ಕೊಡ್ತೀನಿ ನೋಡಿ. ಫ್ಲಾಟ್ ಲೋಡ್ ಸ್ಟಿಚ್ಗೆ ಒಂದು ಗೆರೆಯನ್ನು ಹಾಕೋಬೇಕು. ಗೆರೆಯನ್ನು ಹಾಕದೆ ಹೋದ್ರೂ ಆಗತ್ತೆ, ಗೆರೆಯನ್ನು ಹಾಕ್ಕೊಳ್ಳಿ. ಈಗ ನೋಡಿ, ಗೆರೆಯನ್ನು ಹಾಕ್ಕೊಂಡ್ರೆ ನಿಮ್ಗೆ ಗೊತ್ತಾಗತ್ತೆ ಅಂತೇಳಿ. ಇಲ್ಲಿ ನೋಡಿ, ಲಾಕ್ ಮಾಡ್ಕೋಬೇಕು ಫಸ್ಟು. ಮಾಡ್ಕೊಂಡು ನಾವು ಎಲ್ಲಿ ಎಷ್ಟು ಡಿಸ್ಟೆನ್ಸ್ ಬೇಕು ಆ ರೀತಿ. ಇದು ನೆಕ್ ಲೈನ್ಗೆ ಬರುತ್ತೆ. ನೆಕ್ ಲೈನಿಗೆ ಬಂದಾಗ ಇದೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆದರೆ ಎಂಬೋಸ್ಡ್ ಸ್ಟಿಚ್ ಅಂದರೆ ಒಟ್ಟಿನಲ್ಲಿ ಎರಡಕ್ಕೂ ಅದರದ್ದೇ ಆದಂಥ ಒಂದು ಇದಿದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದು ಚೆಂದ ಇದು ಚೆಂದ ಅಂತಲ್ಲ, ಅದಕ್ಕೆ ಆದಂಥ ಚೆಂದ ಅದಕ್ಕಿರುತ್ತೆ. ಇದನ್ನು ಅಷ್ಟೇ, ಇದು ಒಂದು ರೀತಿಯಲ್ಲಿ ಚೆಂದ ಕಾಣಿಸುತ್ತೆ, ಅದು ಒಂದು ರೀತಿಯಲ್ಲಿ ಚೆಂದ ಕಾಣಿಸುತ್ತೆ. ಎರಡೂ ಸ್ಟಿಚ್ಚನ್ನು ನಿಮಗೆ ಸ್ಟಿಚಿಂಗ್ ಮಾಡುವಾಗ ನಿಮಗೆ ಬೇಕಾಗತ್ತೆ. ನೋಡಿ, ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ಫ್ಲಾಟಾಗಿ ಬರುವಂಥದ್ದು ಲೋಡ್ ಸ್ಟಿಚ್ಗಳು ಬಂದಾಗ ನೋಡಿ ಎಳ್ಕೊಬಿಡ್ಬೇಕೀಗ. ಎಳ್ಕೊಂಡು ಎರಡೂ ದಾರನೂ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಒಂದು ದಾರ ಬಿಟ್ಟೋದ್ರೂ ಅದನ್ನು ಅಲ್ಲೇ ಬಿಟ್ಬಿಟ್ಟು ಪುನಃ ಹೊಸ್ದಾಗಿ ನೀವು ತಗೋಬೇಕಾಗತ್ತೆ. ಇಲ್ಲಾಂದರೆ ಒಂದೇ ದಾರದಲ್ಲೇ ಆದರೆ ಅಷ್ಟು ನೀಟಾಗಿ ಬರೋದಿಲ್ಲ. ನೋಡಿ, ಇದು ಫ್ಲಾಟ್ ಲೋಡ್ ಸ್ಟಿಚ್ಚು. ಇದು ನಮಗೆ ಲೀವ್ಸ್ ಡಿಸೈನ್ ಬಂದಾಗ, ಫ್ಲವರ್ಸ್ ಡಿಸೈನ್ ಬಂದಾಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಆ ಫ್ಲವರ್ಸ್ ಡಿಸೈನ್ ಈ ಲೋಡ್ ಸ್ಟಿಚ್ ಜೊತೆಗೆ ಕೆಲವರು ಎಂಬೋಸ್ಡ್ ಫ್ಲವರ್ ಮಾಡಿಕೊಡಿ ಅಂತಂದಾಗ್ಲೂ ನಾವು ಏನು ಹೇಳ್ತೀವಿ, ಪೈಪಿಂಗ್ ಥ್ರೆಡ್ಡನ್ನು ಅದಕ್ಕೆ ಆ್ಯಡ್ ಮಾಡಿ ಸೇಮ್ ಮೆಥಡು ನಾವು ಇದನ್ನು ಸ್ಟಿಚ್ಚನ್ನು ಅದೇ ರೀತಿ ಹಾಕ್ತೀವಿ, ಅದು ಸ್ಟಿಚ್ಚನ್ನು ಅದೇ ರೀತಿ ಹಾಕ್ತೀವಿ. ಆದರೆ ಇದು ಏನೂ ಇಲ್ಲ, ಬರೀ ಫ್ಲಾಟಾಗಿರುತ್ತೆ. ಅದರಲ್ಲಿ ನಾವು ಥ್ರೆಡ್ ಹಾಕಿರೋದ್ರಿಂದ ಅಥವಾ ಥ್ರೆಡ್ ಆದರೂ ಹಾಕ್ಬೋದು, ಅಥವಾ ನಮಗೆ ಏನು ಹೇಳ್ತೀವಿ ಚೈನ್ ಸ್ಟಿಚ್ಚನ್ನು ಹಾಕಿಬಿಟ್ಟು ನಾವು ಅದನ್ನು ಮಾಡ್ಕೋಬೋದು. ನೋಡಿ, ಈ ರೀತಿ ಬರುತ್ತೆ.
ಈಗಾಗಲೇ ನಾನು ತೋರಿಸ್ಕೊಟ್ಟಿರೋದ್ರಿಂದ ಜಾಸ್ತಿ ಏನು ತೋರಿಸೋದಕ್ಕೆ ಹೋಗೋದಿಲ್ಲ. ಅದು ಹೇಗೆ ಅದಕ್ಕೂ ಇದಕ್ಕೂ ಇರುವಂಥ ವ್ಯತ್ಯಾಸ ಏನು, ಅದರಿಂದ ಎಲ್ಲ ಹೇಗೆಲ್ಲ ಇದಾಗುತ್ತೆ ಅಂತ ವಿಷಯ ತಿಳಿಸ್ಕೊಡ್ಬೇಕು ಅಂತೇಳಿ ಈಗ ಇದು ಸ್ಟಿಚ್ಚನ್ನು ಮಾಡ್ತಿದ್ದೀನಿ. ಈಗ ನೋಡಿ, ಇದು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಏನು ಹೇಳ್ತೀವಿ, ಫ್ಲಾಟಾಗಿದೆ. ಇದು ಎತ್ತರ ಬರಲ್ಲ, ಅಗಲ ಬರುತ್ತೆ ಇದು. ಅದು ಅಗಲ ಬರಲ್ಲ, ಎತ್ತರವಾಗಿ ತುಂಬ ಚೆನ್ನಾಗಿ ಬರುತ್ತದು. ಅದನ್ನು ಯಾವುದೇ ಡಿಸೈನ್ಗೆ ಒಂದು ಪೀಕಾಕ್ ಡಿಸೈನ್ ಮಾಡಬೇಕಾದ್ರೂ ಥ್ರೆಡ್ಡನ್ನು ಉಪಯೋಗಿಸ್ಕೊಂಡು ನಾವು ಮಾಡ್ಬೋದು. ಈಗ ಇದಾಯ್ತಲ್ವ, ಇದು ಇಲ್ಲಿಗೆ ನಿಲ್ಲಿಸ್ತೀನಿ ನಾನು. ನಿಲ್ಲಿಸಿ ನಾನು ಈಗ ಎಂಬೋಸ್ಡ್ ಸ್ಟಿಚ್ಚನ್ನು ನಿಮಗೆ ತೋರಿಸ್ಕೊಡ್ತೀನಿ. ಜೊತೆಗೆ ನಾನು ಹೇಳಿದ್ನಲ್ಲ, ಪೈಪಿಂಗ್ ಥ್ರೆಡ್ ಯಾವ ರೀತಿ ಇರುತ್ತೆ ಅಂತ ಕೇಳಿದ್ರಿ, ಈಗ ತೋರಿಸ್ಕೊಡ್ತೀನಿ ನಾನು. ನೋಡಿ, ಇದಕ್ಕೆ ಲಾಕ್ ಮಾಡ್ಕೋಬೇಕು. ನೀವು ಯಾವುದೇ ಡಿಸೈನ್ ಮಾಡಿ ಲಾಕ್ ಕಂಪಲ್ಸರಿಯಾಗಿ ಇರಬೇಕಾಗತ್ತೆ. ನೋಡಿದ್ರಲ್ಲ, ಇದನ್ನು ನಾವು ಫ್ಲಾಟಾಗಿ ಲೋಡ್ ಸ್ಟಿಚ್ ಅಂತ ಕರಿತೀವಿ. ಪೈಪಿಂಗ್ ಥ್ರೆಡ್ ಇದು ನಮಗೆ ಮೆಟೀರಿಯಲ್ ಶಾಪಲ್ಲಿ ಸಿಗತ್ತೆ. ಇದನ್ನು ನೋಡಿ, ಕಾಣಿಸ್ತಿದೆಯಾ? ಇದು ಪೈಪಿಂಗ್ ಥ್ರೆಡ್ಡು. ನಾವು ಪೈಪಿಂಗ್ ಮಾಡುವಾಗಲೂ ಯೂಸ್ ಮಾಡ್ಕೋಬೋದು, ಆರಿ ವರ್ಕು ಯೂಸ್ ಮಾಡ್ಕೋಬೋದು. ಇದನ್ನು ಯೂಸ್ ಮಾಡಿಕೊಂಡು ನಾವು ಎಂಬೋಸ್ಡ್ ಸ್ಟಿಚ್ಚನ್ನು ಮಾಡ್ಕೋಬೋದು. ಮೀಡಿಯಮ್ ಸೈಜ್ ಬೇಕಂದರೆ ಒಂದೇ ಎಳೆನ ನಾವು ಸ್ಟಿಚ್ ಮಾಡ್ಕೋಬೋದು. ನಮಗಿನ್ನೂ ಅಗಲವಾಗಿ ದಪ್ಪನಾಗಿ ಬರಬೇಕು ಅಂದಾಗ ಈ ರೀತಿ ಎರಡು ಎಳೆನ ಕಾಣಿಸ್ತಿದೆಯಾ? ಅದು ವೈಟ್ ಕ್ಲಾತ್ ಆಗಿರೋದ್ರಿಂದ ಸ್ವಲ್ಪ ಕಾಣಿಸಲ್ಲ ಅನ್ಕೊತೀನಿ. ನೋಡಿ, ಇಲ್ಲಿ ತೋರಿಸ್ತೀನಿ ನೋಡಿ. ಎರಡು ಎಳೆನ ಪೇಸ್ಟ್ ಆದರೂ ಮಾಡ್ಕೊಳ್ಳಿ. ಈಗ ನಾನು ನಿನ್ನೆ ವಿಡಿಯೋದಲ್ಲಿ ನಾನು ಪೇಸ್ಟ್ ಮಾಡಿ ತೋರಿಸಿದ್ದೆ, ಈಗ ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದನ್ನು ಸ್ಟಿಚ್ ಮಾಡ್ಕೊಳ್ಳೋದು ಅಂತ. ನಾನು ಈಗಾಗಲೇ ತೋರಿಸಿರೋದ್ರಿಂದ ಇದನ್ನು ಸ್ವಲ್ಪನೇ ಕಟ್ ಮಾಡ್ಕೋತೀನಿ. ನೋಡಿ, ಇಷ್ಟ ಆಯ್ತಲ್ವ? ನೋಡಿದ್ರಲ್ಲ, ಇನ್ನೊಂದು ಸತಿ ತೋರಿಸ್ತೀನಿ. ಪೈಪಿಂಗ್ ಥ್ರೆಡ್ ಅಂತ ಕೇಳಿದ್ರೆ ನಿಮಗೆ ಕೊಡ್ತಾರೆ, ನೀವು ನೋಡ್ಕೊಳ್ಳಿ. ಈ ರೀತಿ ಇರುತ್ತೆ. ಮತ್ತು ಈ ರೀತಿಯೂ ಬರುತ್ತೆ, ಒಂದು ಬಾಲ್ ರೀತಿಯೂ ಬರುತ್ತೆ. ಇದೇ ಥ್ರೆಡ್ಡಲ್ಲಿ ಅದು ಬಾಲ್ ರೀತಿ ಅದನ್ನು ಸುತ್ತಿರ್ತಾರೆ, ಇದು ಥ್ರೆಡ್ಡು ಈ ರೀತಿ ಸುತ್ತಿದ್ದಾರೆ. ಅಷ್ಟೇ ವ್ಯತ್ಯಾಸ, ಎರಡು ಒಂದೇ ಇರುತ್ತೆ. ಈಗ ನೋಡಿ, ಇಲ್ಲಿ ಪೈಪಿಂಗ್ ಥ್ರೆಡ್ಡನ್ನು ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಒಂದು ಕಾಟನ್ ಥ್ರೆಡ್ ತಗೊಳ್ಳಿ. ಕಾಟನ್ ಥ್ರೆಡ್ಡನ್ನು ತಗೊಂಡು ನಾನು ನಿಮಗೆ ಗೊತ್ತಾಗಲಿ, ಸ್ಟಾರ್ಟಿಂಗು ಬಿಗಿನರ್ಸ್ ಇರ್ತೀರಾ ಅಂತೇಳಿ ಹೋದ ವೀಡಿಯೋದಲ್ಲಿ ನಾನು ಅದನ್ನು ಪೇಸ್ಟ್ ಮಾಡಿಬಿಟ್ಟಿದ್ದೆ. ಪೇಸ್ಟ್ ನಾನು ಯಾವಾಗಲೂ ಪೇಸ್ಟ್ ಮಾಡಲ್ಲ, ಯಾಕೆಂದರೆ ಪೇಸ್ಟ್ ಮಾಡಿದ್ರೆ ಅದು ಡ್ರೈ ಆಗೋವರೆಗೂ ಕಾಯಬೇಕು. ಜೊತೆಗೆ ಇನ್ನೊಂದೇನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ಪೇಸ್ಟ್ ಮಾಡಿರ್ತೀವಲ್ಲ, ಆ ಗಮ್ಮೆಲ್ಲ ಗಟ್ಟಿ ಆಗಿಬಿಟ್ಟಿರುತ್ತೆ. ನೋಡಿ, ನೋಡ್ತಾ ಇದ್ದೀರಾ? ಈ ರೀತಿ ನಾವು ದೂರ ದೂರಕ್ಕೆ ಒಂದು ಜಿಗ್ಜಾಗ್ ಸ್ಟಿಚ್ಚನ್ನು ಹಾಕ್ಕೊಳ್ಳೋದು. ನಾನೀಗಾಗಲೇ ಜಿಗ್ಜಾಗ್ ಸ್ಟಿಚ್ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಟ್ಟಿದ್ದೀನಿ ಅಲ್ವಾ? ನೋಡಿ, ಬಟ್ಟೆ ಬ್ಲೌಸು ಸಿಗಾಕೊಂಡಾಗ ತೆಗೆದುಬಿಡಬೇಕು. ಆ ದಾರ ಈ ದಾರ ಸಿಗಾಕೊಂಡಾಗ ನೋಡಿ ಕಾಣಿಸ್ತಿದೆಯಾ? ಈ ರೀತಿ ಸ್ಟಿಚ್ಚನ್ನು ಮಾಡಿಕೊಂಡು ನೋಡಿ, ಈ ರೀತಿ ಮಾಡ್ಕೋಬೇಕು.
ಮಾಡ್ಕೊಂಡು ಇದಕ್ಕೊಂದು ಲಾಕ್ ಕೊಟ್ಬಿಟ್ರೆ ನಮ್ಗೆ ಅದು ಯಾವ ಕಡೆಗೂ ಜಗ್ಗಲ್ಲ. ನೋಡಿ, ಈ ರೀತಿ ಒಂದೊಂದು ಸತ ಆಗತ್ತೆ. ಆಗ ತೆಗೆದುಬಿಟ್ಟು ಇಲ್ಲಿ ನೋಡಿ, ಇದಕ್ಕೆ ನಾವು ಒಂದು ಲಾಕನ್ನು ಮಾಡ್ಕೊಂಬಿಡೋಣ ಸಿಂಪಲ್ಲಾಗಿ. ಥ್ರೆಡ್ಡು ಏನಕ್ಕೆ ಇದನ್ನು ಮಾಡ್ತೀವಿ ಅಂದರೆ ಅದು ಯಾವ ಕಡೆನೂ ಜಗ್ಗಬಾರ್ದು, ಅದಕ್ಕೋಸ್ಕರ ನಾವು ಸ್ಟಿಚ್ ಮಾಡುವಾಗ ನೋಡಿ, ಈ ನಾವು ಸ್ಟಿಚ್ ಮಾಡ್ತೀವಲ್ಲ, ಈಗ ಎಂಬೋಸ್ಡ್ ಸ್ಟಿಚ್ಚನ್ನು ಹಾಕುವಾಗ ಎಂಬೋಸ್ಡ್ ಸ್ಟಿಚ್ಚನ್ನು ಹಾಕುವಾಗ ಅದು ಆ ಕಡೆ ಈ ಕಡೆ ಅಲ್ಗಾಡಬಾರ್ದು. ಅದಕ್ಕೋಸ್ಕರನೇ ಈ ರೀತಿ ಥ್ರೆಡ್ಡಿಂದ ಸಿಂಪಲಾಗಿ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ನೋಡಿ, ಈಗ ಈ ರೀತಿ ಸ್ಟಿಚ್ ಆದ ನಂತರ ಇದನ್ನು ತೆಗೆದುಬಿಟ್ಟು ನಾವು ಮಾಮೂಲಿ ಎರಡೆಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಎರಡೆಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವೇನು ಮಾಡಬೇಕು, ಇದನ್ನು ಸ್ಟಿಚ್ಚನ್ನು ಹಾಕ್ಕೊಳ್ಳೋದು. ಸ್ಟಿಚ್ ಹಾಕ್ಕೊಳ್ಳೋದು ಇಲ್ಲಿ ನೋಡಿ, ಇದು ಫುಲ್ಲು ಅದು ಕಾಣದೇ ಇರೋ ರೀತಿ ಪ್ಯಾಕ್ ಆಗಬೇಕು. ಆ ರೀತಿ ನೋಡಿ, ಇಲ್ಲಿಂದ ತಗೋಬೇಕು ಸ್ಟಾರ್ಟಿಂಗು. ಕಾಣಿಸ್ತಿದೆಯಾ? ನೋಡಿ, ಕಾಣಿಸ್ತಿದೆ. ನೋಡಿ, ಇಲ್ಲಿಂದ ತಗೊಳ್ಳೋಣ ಸ್ಟಾರ್ಟಿಂಗು. ಇಲ್ಲಿ ನೋಡಿ, ಈ ರೀತಿ ತಗೊಂಡು ಇಲ್ಲೊಂದು ಲಾಕನ್ನು ಮಾಡ್ಕೋಬೇಕು. ಲಾಕನ್ನು ಮಾಡ್ಕೊಂಡಿದ್ದಾದ ನಂತರ ಇಲ್ಲಿಗೆ ಲಾಕ್, ಪುಟಾಣಿ ಲಾಕ್ ಸೇಮು ಇದು ಸ್ಟ್ರೈಟಾಗಿ ಬರುತ್ತೆ. ಅದೇ ಸ್ಟಿಚ್ಚನ್ನು ಇದು ಉಂಡೆ ಆಗಿರೋದ್ರಿಂದ ನಾವು ಸ್ವಲ್ಪ ಕ್ರಾಸಾಗಿ ತಗೊಳ್ಳೋದಷ್ಟೇ. ನೋಡಿ, ಈ ರೀತಿ ಬರಬೇಕು ಸ್ಟಾರ್ಟಿಂಗಲ್ಲಿ. ನೀಟಾಗಿ ಸ್ಟಾರ್ಟಿಂಗು ಮತ್ತು ಎಂಡಿಂಗು ನೀಟಾಗಿ ಫಿನಿಶಿಂಗನ್ನು ಕೊಡಬೇಕಾಗತ್ತೆ. ಜೊತೆಗೆ ನಾನು ಈಗಾಗಲೇ ಹೇಳಿದೆ, ಇದರಿಂದ ಎಷ್ಟೆಲ್ಲ ಸಂಪಾದನೆ ಮಾಡ್ಬೋದು ಅಂತ. ಇದು ಕಂಪಲ್ಸರಿ ಚೈನ್ ಸ್ಟಿಚ್ ಕಲಿತು ನೀವು ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬೀಡ್ಸ್ ಎಲ್ಲ ಹಾಕೋದನ್ನು ಹೇಳ್ಕೊಡ್ತೀನಿ. ಈಗ ನಾನು ಹೇಳ್ಕೊಟ್ಟಿರುವಂಥದ್ರಲ್ಲೇ ನೀವು ಆರಿ ವರ್ಕನ್ನು ಮಾಡ್ಬೋದು, ಯಾವ ತೊಂದರೆನೂ ಇಲ್ಲದಂತೆ. ಈಗೊಂದು ಸಿಂಪಲ್ಲಾಗಿ ಒಂದು ಡಿಸೈನನ್ನು ಮಾಡಿದ್ದೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ, ನೋಡಿ ನೋಡಿ ನೀವು. ಯಾಕೆಂದರೆ ಬಿಗಿನರ್ಸ್ ತುಂಬ ಎಲ್ಪ್ ಆಗುತ್ತೆ ಅಂತೇಳಿ. ಕೆಲವರು ಏನು ಮಾಡ್ತಾರೆ, ಈಗ ಅರ್ಜೆಂಟು ಅಂತ ಇರ್ತದೆ ವರ್ಕು, ಈಗ ಮದುವೆ ಹುಡುಗಿರ್ಗಳಿಗೆಲ್ಲ ಅರ್ಜೆಂಟು, ಆ ಟೈಮಲ್ಲೆಲ್ಲ ನಾನು ವೀಡಿಯೋನ ಮಾಡೋದಕ್ಕಾಗೋದಿಲ್ಲ ನಿಮಗೆ ತೋರಿಸೋದಕ್ಕೆ. ಯಾರಾದರೂ ನಿಧಾನವಾಗಿ ಕೊಡಿ ಅಂತ ಹೇಳಿರ್ತಾರೆ ನೋಡಿ, ಆ ಥರ ವೀಡಿಯೋಸ್ ಮಾತ್ರ ನಿಮ್ಗೆ ಹಾಕೋದಕ್ಕೆ ಸಾಧ್ಯ. ನಾನು ಈಗ ಅರ್ಜೆಂಟ್ ಆಗಿದ್ದಾಗ ನಾನು ಅವ್ರಿಗೆ ಸ್ಟಿಚ್ ಮಾಡಿ ಬೇಗ ಬೇಗ ಕೊಡೋದೇ ಆಗತ್ತೆ. ಅದರೊಳಗೆ ಈ ವಿಡಿಯೋಗಳೆಲ್ಲ ಮಾಡಿಕೊಂಡು ನಂಗೆ ಟೈಮ್ ಸಾಕಾಗಲ್ಲ. ಅದರಿಂದ ಈಗ ಮಾಡಿರುವಂಥ ಯಾವುದೆಲ್ಲ ಮಾಡಿ ತೋರಿಸ್ಬೋದೋ ಆ ವಿಡಿಯೋ ಎಲ್ಲನೂ ನಿಮ್ಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ ನಾನು. ನನಗೂ ಟೈಮ್ ಸಿಗಬೇಕಲ್ವ. ಜೊತೆಗೆ ಇದನ್ನು ನಾನು ಹೇಳಿದ್ನಲ್ಲ, ಎಂಬೋಸ್ಡ್ ಸ್ಟಿಚ್ಚು, ಇದು ನೆಕ್ಲೈನ್ಗೆ ಕಂಪಲ್ಸರಿ ಬರುತ್ತೆ. ಕಂಪಲ್ಸರಿ ಬರಬೇಕು ಅಂತಂದಾಗ ನೀವು ಕಲಿಬೇಕಾಗತ್ತೆ. ನೆಕ್ಲೈನ್ಗೆ ಇದೊಂದು ಲೈನ್ ಹಾಕಿ ಒಂದು ಸ್ಟೋನ್ ಚೈನನ್ನು ಅಪ್ಲೈ ಮಾಡಿ ಅಲ್ಲಿಗೊಂದು ಡಿಸೈನನ್ನು ಮಾಡಿಕೊಂಡ್ರೆ ನೀವು ಎಷ್ಟು ಅಂದರೆ ಮಿನಿಮಮ್ ಅಂದರೆ 1,000ದ ಮೇಲೇ ಸ್ಟಾರ್ಟಿಂಗ್ ಪ್ರೈಸ್ ಬರುತ್ತೆ ಇದು. ನೀವು 1,000 ಇಲ್ಲದಂತೆ ಈ ವರ್ಕನ್ನು 1,000-1,500ನೇ ಸ್ಟಾರ್ಟಿಂಗ್ ಪ್ರೈಸ್ ಇರುತ್ತೆ. ಅಂಥ ಟೈಮಲ್ಲಿ ನಾವು ಈಗ ನೀವು ಇಷ್ಟು ಕಲ್ತ್ಕೊಂಡು ಒಂದು ನಿಮಗೆ ಸ್ಟಿಚ್ಚು ಬೀಡನ್ನು ಸ್ಟಿಚ್ ಮಾಡೋದು ಬರ್ತಾಯಿಲ್ಲ, ಈಗ ನಾನು ಇನ್ನೂ ಹೇಳ್ಕೊಟ್ಟಿಲ್ಲ.
ಆ ರೀತಿ ಬಂದಾಗ ನೀವೇನು ಮಾಡ್ಬೋದು, ಕುಂದನ್ಸ್ ಇರುತ್ತೆ ನೋಡಿ, ಆ ಕುಂದನ್ಸನ್ನು ಪೇಸ್ಟ್ ಮಾಡಿ ಅದ್ರ ಸುತ್ತ ಒಂದು ರೌಂಡು ಚೈನ್ ಸ್ಟಿಚ್ಚನ್ನು ಹಾಕಿ ನೀವು ವರ್ಕನ್ನು ಮಾಡಿ ಕೊಟ್ರು ನಿಮಗೊಂದು ಸಿಂಪಲ್ ಡಿಸೈನ್ ರೆಡಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಡಿಸೈನ್ಗಳೆಲ್ಲ ಹೇಳ್ಕೊಡುವಂಥ ಡಿಸೈನ್ಗಳೆಲ್ಲನೂ ನೀವು ಕಲಿತಾ ಹೋಗಬೇಕು ಅಂತಲೇ ನಾನು ಅವತ್ತಿಂದನೂ ಹೇಳ್ತಾ ಬಂದಿದ್ದೀನಿ. ಒಂದು ದಿನಕ್ಕೆ ಇಲ್ಲ ಅಂದರೂ 2,000 ರಿಂದ 3,000 ರೂಪಾಯಿ ಒಂದು ದಿನಕ್ಕೆ. ಯಾಕೆಂದರೆ ಸಿಂಪಲ್ ಡಿಸೈನ್ನ ಒಂದು ದಿನ ಒಂದು ಅರ್ಧ ದಿನದಲ್ಲೆಲ್ಲ ಮುಗಿಸ್ಬೋದು. ಹಾಗಿದ್ದಾಗ ನೀವು ಈ ರೀತಿ ಕಲ್ತ್ಕೊಂಡ್ರೆ ಆರಾಮಾಗಿ ಒಂದು ಒಳ್ಳೆ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಕೋಬೋದು. ಯಾಕೆಂದರೆ ತುಂಬ ಟ್ರೆಂಡಿಯಲ್ಲಿರೋದ್ರಿಂದ ಇದು ಜಾಸ್ತಿ ಈಗ ನಡೀತಿದೆ, ತುಂಬ ಓಡ್ತಿದೆ ಫ್ರೆಂಡ್ಸ್. ಇದು ಚೆನ್ನಾಗಿ ಬಿಸ್ನೆಸ್ ಸಿಗತ್ತೆ. ಅದಕ್ಕೋಸ್ಕರ ಈ ಡಿಸೈನ್ ಏನೇ ಈಗ ನಾವೇನು ರನ್ನಿಂಗಲ್ಲಿ ಏನು ಡಿಸೈನ್ಸ್ ಇದೆ ಅದನ್ನು ನೋಡಿ ನೀವು ಕಲ್ತ್ಕೊಂಡ್ರೆ, ಜೊತೆಗೆ ಸ್ವಲ್ಪ ಟೈಲರಿಂಗ್ ಬೇಸಿಕ್ ಇದ್ರಂತೂ ತುಂಬಾ ಹೆಲ್ಪ್ ಆಗುತ್ತೆ. ಈಗ ನೀವು ಮಾಡ್ತಾ ಇರುವಂಥ ಈಗ ಏನು ವರ್ಕ್ ಕಲಿತಿದ್ದೀರಾ ಅದ್ರ ಜೊತೆಗೆ ನೀವೇ ಸ್ಟಿಚ್ ಮಾಡಿಕೊಡ್ತಿದ್ದೀರಾ ಅಂದರೆ ತುಂಬಾ ನಿಮಗೂ ಹೆಲ್ಪ್ ಆಗುತ್ತೆ. ಏಕೆಂದರೆ ಒಂದೇ ಕಡೆ ನಮ್ಗೆ ಸ್ಟಿಚ್ಚು ಮತ್ತು ವರ್ಕ್ ಎರಡೂ ಸಿಗುತ್ತೆ ಅಂದಾಗ ಅವ್ರಿಗೂ ಖುಷಿ ಆಗುತ್ತೆ. ಈಗ ವರ್ಕ್ ಎಲ್ಲೋ ಮಾಡಿಸಿ ಪುನಃ ಅರ್ಜೆಂಟ್ ಇರುತ್ತೆ ಅವ್ರಿಗೆ, ಟೈಲರ್ಸ್ಗಳಿದ್ರೂ ಇನ್ ಟೈಮ್ಗೆ ಅವ್ರಿಗೂ ಬೇಕಾಗಿರುವಂಥ ಫಿನಿಶಿಂಗು ಸಿಗುವಂಥದ್ದು ಹುಡುಕ್ತಾ ಇರ್ತಾರೆ. ಎಲ್ಲ ಟೈಲರ್ಗಳ ಕೈಗೂ ಬಟ್ಟೆಗಳನ್ನು ಕೊಡೋದಿಲ್ಲ. ನೀಟಾಗಿ ಸ್ಟಿಚಿಂಗು ಫಿಟ್ಟಿಂಗ್ ಯಾವುದು ಬರುತ್ತೆ ನೋಡಿ, ಆ ರೀತಿ ಬರುವಂಥದ್ದು. ಈಗ ನೋಡಿ ಆಲ್ಮೋಸ್ಟ್ ಮುಗೀತು. ಇದಕ್ಕೆ ಒಂದು ಹೆಣ್ಣಾಟನ್ನು ಕೊಟ್ಬಿಡೋಣ. ನಾನು ಸಹ ಪುನಃ ಪುನಃ ಹೇಳ್ತಾ ಇರ್ತೀನಿ ನೋಡಿ, ಈ ಬೀಡಿಂದ ಈ ಲೂಪಿಂದ ಈ ಲೂಪ್ ಒಳಗೆ ಎಳ್ಕೊಂಡ್ರೆ ಲಾಕ್ ಆಯಿತು. ಈಗ ನೋಡಿ ತೋರಿಸ್ತೀನಿ ನಾನು ನಿಮಗೆ. ನಾನು ಟೈಮ್ ಜಾಸ್ತಿ ಆಗುತ್ತೆ ಅಂತೇಳಿ ಈ ರೀತಿ ಚಿಕ್ಕದಾಗಿ ತೋರಿಸಿದ್ದೀನಿ ನೋಡಿ. ನಾನು ಚಿಕ್ಕದಾಗಿ ತೋರಿಸ್ಕೊಟ್ಟಿದ್ದೀನಿ ಅಲ್ಲ, ಈಗಾಗಲೇ ತೋರಿಸಿರೋದ್ರಿಂದ ಸ್ವಲ್ಪ ಚಿಕ್ಕದಾಗಿ ನಾನು ತೋರಿಸ್ಕೊಟ್ಟಿದ್ದೀನಿ. ಈ ರೀತಿ ನೀವು ಮಾಡಿಕೊಂಡ್ರೆ ನೋಡಿ, ಈ ರೀತಿ ಮಾಡ್ಕೋಬೇಕು. ಇದು ಫ್ಲಾಟು, ಇದು ಎಂಬೋಸ್ಡ್, ಈ ಎರಡೂ ಸ್ಟಿಚ್ಚನ್ನು ಮಾಡಿ ಅಂತ ಹೇಳ್ತಾ ಕಲಿಬೇಕು ನೀವು. ಆದಷ್ಟು ನೀವೆಲ್ಲ ಕಲಿತ್ರೆ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಮುಂದಿನ ಇನ್ನೊಂದು ಬೇಸಿಕ್ಕೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching.